ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಆ, ಸಾಮಾನ್ಯ ಕನ್ನಡದ ಪ್ರಶ್ನೆಗಳನ್ನ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಅವೆಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ಆ ಪ್ಲೇಲಿಸ್ಟ್ನಲ್ಲಿರುವಂಥ ಎಲ್ಲ ವಿಷಯದ ವಿಡಿಯೋಗಳು ಏನಾಗ್ತಾವಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಬರ್ತವೆ. ಹಾಗಾದ್ರೆ ಕನ್ನಡಕ್ಕೆ ಸಂಬಂಧಪಟ್ಟಂತ ಹದಿನಾರು ಪ್ರಶ್ನೆ ಒಳಗಡೆ ಯಾವೆಲ್ಲ ಕ್ವಶನ್ಸ್ನ ಕೇಳ್ದಾನೆ ಅಂತೇಳಿ ನೋಡ್ಕೋತ ಬರೋಬ್ರಿ. ಫಸ್ಟ್ ಕ್ವಶನ್ಸ್, ಯುಗಾದಿ ಹಬ್ಬಕ್ಕೆ ಅಪ್ಪ ನನಗೆ ಮತ್ತು ಆದರ್ಶನಿಗೆ ಬಣ್ಣದ ಅಂಗಿ ತರುತ್ತಾರೆ. ಈ ವಾಕ್ಯದಲ್ಲಿರುವ ಯೋಗವಾಹ ಅಕ್ಷರ ಯಾವುದು? ಯೋಗವಾಹಗಳು ಎರಡು, ಒಂದು ಅಮ್ ಮತ್ತು ಅಹ ಅಂತೇಳಿ ಕರಿತೀವಿ. ಹಾಗಾದ್ರೆ ಇದರಲ್ಲಿ ಅ, ಆ ಇವೆಲ್ಲ ಸ್ವರಗಳು, ಹ ಇದು ಆ, ಅಲ್ಲ, ವರ್ಗೀಯ ಅವರ್ಗೀಯ ವ್ಯಂಜನ ಒಳಗಡೆ ಬರ್ತದೆ. ಹಾಗಾದ್ರೆ ಅಮ್ ಅನ್ನೋದು ಇದೊಂದು ಯೋಗವಾಹ. ರೈಟ್ ಆನ್ಸರ್ ಆಪ್ಷನ್ ಸಿ ನ ಇಲ್ಲಿ ನೀವು ಗುರುತಿಸಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನ್ ಕೇಳ್ತಾನಪ್ಪ ಅಂದ್ರೆ, ಗಂಗೆಯನ್ನು ನಾನು ಶಿರದಲ್ಲಿ ಧರಿಸುತ್ತೇನೆ. ಈ ವಾಕ್ಯದಲ್ಲಿ ಈ ವಾಕ್ಯದಲ್ಲಿ ಬಳಸಿರುವ ಲೇಖನ ಚಿಹ್ನೆ ಯಾವುದು? ನೋಡ್ರಿ, ಗಂಗೆಯನ್ನ ಇಲ್ಲಿ ಈ ತರ ಹಾಕಿದ್ದಾರೆ, ಸಿ- ಆ, ಧರಿಸುತ್ತೇನೆ ಈ ತರ ಹಾಕಿದ್ದಾರೆ. ಹಾಗಾದರೆ ಇದರ ಉದ್ಧರಣ ಚಿಹ್ನೆ, ಆವರಣ ಆವರಣ ಚಿಹ್ನೆ ಅಂದ್ರೆ ಈ ತರ ಬರ್ತದೆ. ಹೀಗಾಗಿ ಇದು ಅಲ್ಲ. ವಿವರಣ ಚಿಹ್ನೆ ಅಂತೇಳಿ ಇದು ಅಲ್ಲ. ನೆಕ್ಸ್ಟ್ ಪ್ರಶ್ನಾರ್ಥಕ ಚಿಹ್ನೆ ಅಲ್ಲ, ಇದನ್ನ ಉದ್ಧರಣ ಚಿಹ್ನೆ ಅಂತೇಳಿ ಕರೀತಾರೆ. ಹೀಗಾಗಿ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ A is the right answer ಆಗ್ತದೆ. ಇನ್ನ ನೆಕ್ಸ್ಟ್ ಪ್ರಶ್ನೆ, ಮಗು ಪದದ ಬಹುವಚನ ರೂಪ ಏನು ಅಂತ ಕ್ವಶನ್ಸ್ ಇದೆ. ಎಲ್ಲರೂ ಸ್ಟಾರ್ಟಿಂಗ್ ಏನ್ ಮಾಡ್ತಿರ್ತಾರೆ, ಆ ಬಹುವಚನ ಅಂದ್ರೆ ಗಳು ಪ್ರತ್ಯಯ ಹಚ್ಚುದು ಪರ್ಫೆಕ್ಟ್ ಆಗಿ ಗೊತ್ತ ತಿಳ್ಕೊಂಡ್ಬಿಟ್ಟಿರ್ತಿರ್ತಾರೆ. ಮಗು ಏನ್ ಮಾಡ್ಬಿಡ್ತಾರ, ಮಗುಗಳು ಅಂತ ಇದೆಲ್ಲ ಇದನ್ನ ಹಾಕಿ ಬಂದ್ಬಿಡ್ತಾರೆ. ಹಾ, ಇದು ತಪ್ಪಾಗ್ತದೆ. ಮಗು ಅದರ ಬಹುವಚನ ರೂಪ ಏನಾಗ್ತದಪ್ಪ ಅಂದ್ರೆ ಮಕ್ಕಳು ಅಂತ ಹೇಳ್ತಿರ್ತೀವಿ. Option A is the right answer ಆಗ್ತದೆ. ನೆಕ್ಸ್ಟ್, ಸೂರ್ಯ ಪದದ ಸಮಾನಾರ್ಥಕ ಪದ ಯಾವುದು ಅಂತ ಕ್ವಶನ್ಸ್ ಇದೆ. ಹ್ಮ್ ಸಮಾನಾರ್ಥಕ ಪದ ಒಳಗಡೆ ಸಾಕಷ್ಟು ಸೂರ್ಯ, ಇದಕ್ಕೆ ಚಂದಿರ, ನಕ್ಷತ್ರ, ಆಕಾಶ ಸಂಬಂಧ ಇಲ್ಲ. ಸೂರ್ಯ ಅಂದ್ರೆ ಆ, ಏನಪ್ಪಾ ಅಂದ್ರೆ ರವಿ ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಇನ್ನ ನೆಕ್ಸ್ಟ್ ಪ್ರಶ್ನೆ, ದೀಪ್ತಿ ಈ ಪ್ರಶ್ನೆಯನ್ನ ಓದು ಎಂದು ಗುರುಗಳು ಹೇಳಿದರು. ದೀಪ್ತಿ ಈ ಪ್ರಶ್ನೆಯನ್ನ ಓದು ಎಂದು ಗುರುಗಳು ಹೇಳಿದರು. ಈ ವಾಕ್ಯದಲ್ಲಿರುವ ಸಜಾತಿ ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ, ಸಜಾತಿಯ ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ, ಸಜಾತಿನೇ ಇರಬೇಕು, ಅದೇ ಅಕ್ಷರಕ್ಕೆ ಅದೇ ಒತ್ತಕ್ಷರ ಇರಬೇಕು. ಇಲ್ಲಿ ಪಿಗೆ ತದೊತ್ತಿದೆ, ಇದು ಅಲ್ಲ. ಪ ಕ ರದೊತ್ತಿದೆ, ಇದು ಅಲ್ಲ. ಸ್ನೇಹ ನ ದೊತ್ತಿದೆ, ಇದು ಅಲ್ಲ. ನ ಕ ನ ದೊತ್ತನೇ ಇದೆ. ಹೀಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇದು ಸಜಾತಿಯ ಒತ್ತಕ್ಷರ. ನೆಕ್ಸ್ಟ್ ಪ್ರಶ್ನೆ, ಮಕ್ಕಳು ಶಾಲೆಗೆ ಬರುವಂತೆ ಮುಖ್ಯಮಂತ್ರಿಗಳು ಕರೆ ನೀಡಿದರು. ಹೌದಾ? ಹಾಗಾದ್ರೆ ಈ ವಾಕ್ಯದಲ್ಲಿ ಅಡ್ಡಗೆರೆ ಎಳೆದ ಪದವನ್ನ ಬಿಡಿಸಿದ ಸರಿಯಾದ ರೂಪ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಬರುವಂತೆ ಇದನ್ನ ಹೆಂಗ್ ಬಿಡಿಸ್ಬೇಕು? ಬರು ಪ್ಲಸ್ ವಂತೆ, ಬರೇ ಬರುವಂತೆ, ಬರುವ ಪ್ಲಸ್ ಅಂತೆ ಅಂತಲ್ಲ, ಆ ಬರುವ ಪ್ಲಸ್ ಅಂತೆ ಬರುವಂತೆ, ವ ಅಂತನೂ ಬರ್ಬೇಕಿಲ್ಲಿ. ಬರು ಪ್ಲಸ್ ಅಂತೆ ಬರು ಪ್ಲಸ್ ಅಂತೆ, ಬರು ಅಂತೆ ಅಂತ ಅನ್ಸ್ಬಿಡ್ತದೆ. ಬರುವ ಪ್ಲಸ್ ಅಂತೆ ಬರುವಂತೆ, ಹ್ಮ್ ಬರುವ ಪ್ಲಸ್ ಅಂತೆ ಬರುವಂತೆ. ಇದನ್ನ ಹಿಂಗೆ ಬಿಡಿಸ್ಬೇಕಂತ ಅನಿಸ್ತದೆ. ಹೀಗಾಗಿ ಇಲ್ಲಿ ಒಂತೆ ಇರುವುದರಿಂದ ಇದು ತಪ್ಪಾಗ್ತದೆ, ಅಂತೆ ಬರಬೇಕು. ಓಕೆ, ನೆಕ್ಸ್ಟ್ ಪ್ರಶ್ನೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಆ, ಏನ್ ಮಾಡ್ತಾರಪ್ಪ ಅಂದ್ರ ಹಿಂಸೆ ಮಾಡಬಾರದೆಂದು ಆಗ್ರಹಿಸಿದರು. ಹಾಗಾದ್ರೆ ಈ ವಾಕ್ಯದಲ್ಲಿ ಹಿಂಸೆ ಪದದ ವಿರುದ್ಧಾರ್ಥಕ ಪದ ಯಾವುದು? ಹಿಂಸೆ ಇದರ ವಿರುದ್ಧಾರ್ಥಕ ಪದ ಅಹಿಂಸೆ ಅಂತ ಕೇಳ್ತೀವಿ. ಇಲ್ಲಿ ಪರಮಹಿಂಸೆ, ಸ್ವಹಿಂಸೆ, ಅಹಿಂಸೆ. ಇಲ್ಲಿ ಆಹಿಂಸೆ ಅಂತಿದೆ, ಅಹಿಂಸೆ. ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ, ಅಹಿಂಸೆ. ಇನ್ನ ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ, ಕೊಟ್ಟಿರುವ ಆಯ್ಕೆಗಳಲ್ಲಿ ಸೂಕ್ತವಾದದ್ದನ್ನ ಆರಿಸಿ ಹೇಳಿಕೆಯನ್ನ ಪೂರ್ಣಗೊಳಿಸಿರಿ ಅಂತ ಕ್ವಶನ್ಸ್ ಇದೆ. ಈ ಗಾದೆ ಮಾತುಗಳು ಅಂತ ತಿಳ್ಕೊಬೋದು. ಹೆಣ್ಣೊಂದು ಕಲಿತರೆ, ಹೆಣ್ಣೊಂದು ಕಲಿತರೆ ಊರೊಂದು ತೆರೆದಂತೆ, ಮನೆಯೊಂದು ಕಟ್ಟಿದಂತೆ, ದೇಶವೊಂದು ತೆರೆದಂತಲ್ಲ, ಶಾಲೆಯೊಂದು ತೆರೆದಂತೆ. ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ D is the right answer ಆಗ್ತದೆ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ನೆಕ್ಸ್ಟ್ ಪ್ರಶ್ನೆ, ಆ ಹೆಣ್ಣು ಮಕ್ಕಳನ್ನ ಗೌರವಿಸಬೇಕು ಅಂತ ಕ್ವಶನ್ಸ್ ಇದೆ. ಅಲ್ಲಿ ಕ್ವಶನ್ಸ್ ನೋಡ್ರಿ, ಹೆಣ್ಣು ಮಕ್ಕಳನ್ನ ಗೌರವಿಸಬೇಕು ಅಂತಿದೆ. ಈ ವಾಕ್ಯದಲ್ಲಿ ಅಡೆಗೆರೆ ಎಳೆದು ಪದ ತಪ್ಪಾಗಿರುವ ಪದಕ್ಕೆ ಬಳಸಬಹುದಾದ ಸರಿಯಾದ ಪದ ಯಾವುದು ಅಂತ ಕ್ವಶನ್ ಇದೆ. ಇಲ್ಲಿ ಹೆಣ್ಣು ಅಲ್ಲ, ಅದು ಹೆಣ್ಣು ಅಂತ ಕರಿಬೇಕು. ಇಲ್ಲಿ ಹೆಣ್ಣು ಅಂತಿದೆ, ಮತ್ತೆ ಇಲ್ಲಿ ಹೆಣ್ಣು ಇದೆ, ಮತ್ತೆ ಇಲ್ಲಿ ದೀರ್ಘ ಬಂದಿದೆ, ಇದು ಅಲ್ಲ. ಇಲ್ಲಿ ಹೆಣ್ಣು ಅಂತಿದೆ, ಇದು ಅಲ್ಲ, ಹೆಣ್ಣು ಅಂತ ಬರ್ಬೇಕದು. ಹಾ, ಹೆಣ್ಣು ಮಕ್ಕಳನ್ನ ಗೌರವಿಸಬೇಕು. ಆಪ್ಷನ್ ಡಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್, ನಿಲ್ಲಿ ವೀರರೇ ನನ್ನ ಮಗನು ದೇಶ ರಕ್ಷಣೆಗೆ ಬರ್ತಾನೆ ಅಂತಿದೆ. ಇದು ಗ್ರಾಂಥಿಕ ಭಾಷೆದಲ್ಲಿದೆ. ಅಡ್ಡಗೆರೆ ಎಳೆದ ಪದದ ಗ್ರಾಂಥಿಕ ರೂಪ ಏನು? ಬರ್ತಾನೆ. ಇದಕ್ಕ ಗ್ರಾಂಥಿಕವಾಗಿ ನಾವೇನ್ ಬರೀಬೇಕಪ್ಪ ಅಂದ್ರೆ ಬರುತ್ತಾನೆ. ಇಲ್ಲಿ ಬರತಾನೆ ಅಂತಿದೆ, ಬರುತ್ತೇನೆ ಅಂತಿದೆ, ಬರುತ್ತಾನೆ ಇದು ಅಲ್ಲ, ಆಪ್ಷನ್ಸ್ ಬರುತ್ತಾನೆ. A is the right answer ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಅಧ್ಯಕ್ಷರು ಮಕ್ಕಳಿಗೆ ಪ್ರಶಸ್ತಿ ಪ್ರದಾನ ಮಾಡಿದರು. ಆ, ಈ ವಾಕ್ಯದಲ್ಲಿ ಅಧ್ಯಕ್ಷ ಪದದ ಸ್ತ್ರೀಲಿಂಗ ರೂಪ ಏನು ಅಂತ ಕ್ವಶನ್ಸ್ ಇದೆ. ಅಧ್ಯಕ್ಷ ಪದದ ಸ್ತ್ರೀಲಿಂಗ ರೂಪವನ್ನ ಗುರುತಿಸ್ರಿ ಅಂತ ಕ್ವಶನ್ಸ್ ಕೇಳ್ತಾನೆ. ಆ ಅಧ್ಯಕ್ಷ ಇದೆ, ಇಲ್ಲಿ ಆ ಇದೆ, ಹೀಗಾಗಿ ಇದು ತಪ್ಪಾಯ್ತು. ಇದು ಹ ಇದೆ, ಇದು ತಪ್ಪಾಯ್ತು. ಇದು ಅಧ್ಯಕ್ಷ ಕರೆಕ್ಟ್ ಇದೆ, ಬಟ್ ಇಲ್ಲಿ ಕೆಳಗಡೆ ದೊಡ್ಡ ದ ಇಲ್ಲ. ಯಾಕಪ್ಪ ಅಂದ್ರೆ ಅಧ್ಯಕ್ಷ ಇಲ್ಲಿ ದೊಡ್ಡದ ಇದೆ ಅಲ್ಲ, ಹಾಗಾದ್ರೆ ಅಧ್ಯಕ್ಷ ಕೂಡ ದೊಡ್ಡದ ಬರಬೇಕು. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಇನ್ನ ನೆಕ್ಸ್ಟ್ ಪ್ರಶ್ನೆ, ಗೋಪಿಯು ನನ್ನ ನಲುಮೆಯ ಮಿತ್ರ, ದಿನವೂ ಆ, ಬಿಡಿಸುವ ಸುಂದರ ಚಿತ್ರ, ಸರಾಗ ಹರಿಯುವುದು ಕುಂಚದ ಓಟ, ವಿಧ ವಿಧ ಬಣ್ಣದ ಓಕುಳಿಯಾಟ. ಹಾಗಾದ್ರೆ ಸರಿಯಾದ ಉತ್ತರ ಈ ಪದ್ಯದಲ್ಲಿರುವಂತಹ ಪ್ರಾಸಪದಗಳ ಸರಿಯಾದ ರೂಪ. ಪ್ರಾಸಪದಗಳಪ್ಪ ಅಂದ್ರೆ ಇಲ್ಲಿ ಕೊನೆಯದು ನೋಡ್ಕೋಬೇಕು. ಮಿತ್ರ, ಆ, ಚಿತ್ರ, ಓಟ, ಓಕುಳಿಯಾಟ. ಮಿತ್ರ, ಚಿತ್ರ, ಕುಂಚದ ಓಟ, ನೆಕ್ಸ್ಟ್ ಓಕುಳಿಯಾಟ. ಇದು ಸರಿಯಾಗಿರುವುದರಿಂದ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ A is the right answer ಆಗ್ತದೆ. ಇನ್ನ ನೆಕ್ಸ್ಟ್ ಪ್ರಶ್ನೆ, ಇವುಗಳಲ್ಲಿ ಅರ್ಥಪೂರ್ಣ ವಾಕ್ಯ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಅರ್ಥಪೂರ್ಣ ವಾಕ್ಯ ಯಾವ್ದಿದ್ರಾಗ ಇವರ ನಿವಾರಿಸಲು ನಿಮ್ಮಿಂದ ಸಾಧ್ಯ ಸಂಬಂಧ ಅನಿಸ್ತಾ ಇಲ್ಲ, ಕಷ್ಟವನ್ನು ನಿವಾರಿಸಲು ಇವರು ನಿಮ್ಮಿಂದ ಸಾಧ್ಯವಿಲ್ಲವೇ, ಇದು ಅಲ್ಲ, ಇವರ ಕಷ್ಟವನ್ನು ನಿವಾರಿಸಲು ನಿಮ್ಮಿಂದ ಸಾಧ್ಯವಿಲ್ಲವೇ, ಇದು ಕ್ವಶನ್ಸ್ ಅನಿಸ್ತದೆ. ಹೀಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇನ್ನು ಕೆರೆಯ ಪದಕ್ಕೆ ಸೂಕ್ತ ಜೋಡಿ ನುಡಿ ಯಾವುದು? ಕೆರೆ ಕಟ್ಟೆ ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಕೆರೆ ಕಟ್ಟೆ, A is the right answer ಆಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತ ಹೇಳಿ ನೋಡ್ಕೊತ ಬರ್ರಿ. ಇದು ಸಾಕಷ್ಟು ಸಲ ಕ್ವಶನ್ಸ್ನ ಕೇಳ್ತಿರ್ತಾನೆ. ಕೆರೆ ಆ ಜುಟ್ಟುಂಟು ನಾರಿಯಲ್ಲ, ಕಣ್ಣುಂಟು ಮನುಷ್ಯನಲ್ಲ, ನೀರುಂಟು ಬಾವಿಯಲ್ಲ, ಹಾಗಾದ್ರೆ ನಾನು ಯಾರು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇದನ್ನ ನಾವು ತೆಂಗಿನಕಾಯಿ ಅಂತ ಹಾಕ್ಬೇಕು. ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಇನ್ನ ಕೊನೆಯ ಪ್ರಶ್ನೆ, ಪ್ರಾಣೇಶನು ಹಾಸ್ಯ ಕಾರ್ಯಕ್ರಮವನ್ನು ನೀಡುವುದಲ್ಲಿ ಎತ್ತಿದ ಕೈ, ಹೌದಾ? ಈ ವಾಕ್ಯದಲ್ಲಿ ಎತ್ತಿದ ಕೈ ಈ ನುಡಿಗಟ್ಟು ನೀಡುವ ಅರ್ಥ. ಎತ್ತಿದ ಕೈ ಅಂದ್ರೆ ಏನಪ್ಪಾ ಅಂದ್ರೆ ಆಸಕ್ತ, ನಿರುತ್ಸಾಹಿ, ಪ್ರವೀಣ, ಕೈಯಲ್ಲಿ ಎತ್ತುವರು ಅಂತ. ಇದು ಅಂತೂ ಸಂಬಂಧ ಇರಂಗಿಲ್ಲ. ಪ್ರವೀಣ, ಎತ್ತಿದ ಕೈ ಅಂದ್ರೆ ತುಂಬಾ ಜಾಣ, ಪ್ರವೀಣ ಅಂತ ಹೇಳಿ ಕರಿತೀವಿ. ಈ ತರ ಪ್ರಮುಖವಾಗಿ ಹದಿನಾರು ಪ್ರಶ್ನೆಗಳನ್ನ ಹಿಂದಿನ ಪ್ರಶ್ನೆ ಪತ್ರಿಕೆ ಒಳಗಡೆ ಕೇಳಿದ್ರು. ಇದರ ಕನ್ನಡ ಪ್ರಶ್ನೆಗಳನ್ನ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನ ನೋಡಿದ್ದೀನಿ. ಎಲ್ಲವೂ ಪ್ಲೇ ಲಿಸ್ಟಲ್ಲಿ ನಿಮ್ಗೆ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಥರ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನ ಹೇಳಿದ್ದೀನಿ. ಅವೆಲ್ಲವೂ ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಸರಿಯಾಗಿ ಸಿಗ್ತಾವ. ಧನ್ಯವಾದಗಳು.